ಸ್ನೇಹಿತರೆ, ಉಚಿತ ಅಕ್ಕಿ ಹಣ ಪಡಿತಿದ್ದಂಥವರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ. ನೀವೇನಾದ್ರೂ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣವನ್ನ ಪಡಿಬೇಕಾದ್ರೆ ಈ ಕೆಲಸವನ್ನ ಮಾಡುವುದು ಕಡ್ಡಾಯ. ಸ್ನೇಹಿತರೆ, ಒಂದು ವೇಳೆ ನಿಮಗೆ ಡಿಸೆಂಬರ್ ತಿಂಗಳಿನ ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂದ್ರೂ ಕೂಡ ನೀವು ಈ ಕೆಲಸವನ್ನ ಮಾಡ್ಲೇಬೇಕಾಗುತ್ತೆ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಇಂಥ ಒಂದು ಹೊಸ ಅಪ್ಡೇಟ್ ಅನ್ನ ಕಳಿಸಿದೆ. ಪ್ರತಿಯೊಬ್ರು ಈ ಕೆಲಸವನ್ನ ಮಾಡ್ಲೇಬೇಕಾಗುತ್ತೆ ಮತ್ತೆ ಪ್ರತಿಯೊಬ್ರು ಈ ಒಂದು ಮಾಹಿತಿಯನ್ನ ತಿಳ್ಕೊಳ್ಳೇಬೇಕಾಗುತ್ತೆ. ಯಾಕಪ್ಪ ಅಂತಂದ್ರೆ ನಿಮಗೆ ಗೊತ್ತಿರಬಹುದು, ಈಗ ಆಲ್ರೆಡಿ ಕೆಲವರು ಏನಿದೆ ಡಿಸೆಂಬರ್ ತಿಂಗಳಿನ ಉಚಿತ ಅಕ್ಕಿ ಹಣವನ್ನ ಪಡೆದಿದ್ದಾರೆ, ಇನ್ನು ಕೆಲವರಿಗೆ ಬಂದಿಲ್ಲ. ಏನಾದ್ರ ಜೊತೆಗೆ ಈಗ ಜನವರಿ ತಿಂಗಳ ಒಂದು ಉಚಿತ ಅಕ್ಕಿ ಹಣ ಏನು ಬಿಡುಗಡೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ಎಲ್ಲ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ನಿಮಗೆ ಗೊತ್ತಿರುವ ಹಾಗೆ ಏನು ಈ ಒಂದು ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಏನಿದೆ ಅಂದ್ರೆ ಈ ತಿಂಗಳ ಕೂಡ ಜನವರಿ ತಿಂಗಳಲ್ಲಿ ನಿಮ್ಗೆ ಕೇವಲ 5 ಕೆಜಿ ಅಕ್ಕಿಯನ್ನ ಮಾತ್ರ ಹಾಕಿದ್ದಾರೆ. ಆದ್ರೆ 10 ಕೆಜಿ ಅಕ್ಕಿ ಹಾಕಿಲ್ಲ. ಸೇಮ್ ಆಸ್ it ಆಗಿ ನಿಮಗೆ ರಾಜ್ಯ ಸರ್ಕಾರದ ಕಡೆಯಿಂದ ನಿಮಗೆ 5 ಕೆಜಿ ಅಕ್ಕಿ ಬದಲು ಹಣವನ್ನ ನಿಮ್ಮ ಖಾತೆಗೆ ನೇರವಾಗಿ ಹಾಕ್ತಾರೆ. ಸೊ ಆದ್ರೆ ಇಲ್ಲಿ ಏನಪ್ಪಾ ಅಂತಂದ್ರೆ ಕೆಲವೊಂದು ರಾಜ್ಯ ಸರ್ಕಾರ ಏನಿದೆ ಹೊಸ ಹೊಸ ರೂಲ್ಸ್ ಗಳನ್ನ ಜಾರಿಗೆ ತಂದಿದೆ. ಯಾಕಪ್ಪ ಅಂದ್ರೆ ನಿಮಗೆ ಗೊತ್ತಿರ್ಬೋದು, ಬಹಳಷ್ಟು ಮಂದಿ ಈ ಒಂದು ಏನು ಶ್ರೀಮಂತರಿರ್ತಾರೆ ಅವರೆಲ್ಲ BPL ration card ಗಳನ್ನ ಪಡೆದು ಅದರ ಒಂದು ಬೆನಿಫಿಟ್ ಅನ್ನ ಪಡಿತಾ ಇದಾರೆ. ಅಂದ್ರೆ ಅನ್ನಭಾಗ್ಯ ಯೋಜನೆಯ ಬೆನಿಫಿಟ್ ಅನ್ನ ಪಡಿತಾ ಇದ್ದಾರೆ. ಆದ್ರೆ ರೂಲ್ಸ್ ಪ್ರಕಾರ ಕೇವಲ ಬಡವರು ಮಾತ್ರ, ಬಡತನ ರೇಖೆಗಿಂತ ಕೆಳಗಡೆ ಇರುವಂತವರಿಗೆ ಮಾತ್ರ ರಾಜ್ಯ ಸರ್ಕಾರ ಈ ಒಂದು ಅಕ್ಕಿ ಹಣವನ್ನ ಕೊಡ್ಬೇಕಂತ ನಿರ್ಧಾರ ಮಾಡಿತ್ತು. ಆದ್ರೆ ಈ ತರ ಆಗಿರೋದ್ರಿಂದ ಕೆಲವೊಂದು ಹೊಸ ರೂಲ್ಸ್ ಗಳನ್ನ ರಾಜ್ಯ ಸರ್ಕಾರ ಮತ್ತು ಆಹಾರ ಮತ್ತು ನಾಗರಿಕ ಇಲಾಖೆ ಜಾರಿಗೆ ತರ್ತಾ ಇದೆ. ಸೊ ಅದ್ರ ಸಲುವಾಗಿ ಈಗ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಮೇನು ಜನವರಿ ತಿಂಗಳ ಉಚಿತ ಅಕ್ಕಿ ಹಣ ಅತಿ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತಾರೆ. ನಿಮಗೆ ಈ ಒಂದು ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬರ್ಬೇಕಾದ್ರೆ ಈ ಒಂದು ಮಾಹಿತಿ ಗೊತ್ತಿರಬೇಕು ಮತ್ತೆ ಈ ಕೆಲಸವನ್ನ ನೀವು ಕಡ್ಡಾಯವಾಗಿ ಮಾಡ್ಲೇಬೇಕಾಗುತ್ತೆ. ಬನ್ನಿ ಸ್ನೇಹಿತರೆ, ಈ ಒಂದು ಹೊಸ ಅಪ್ಡೇಟ್ ಇದೀಗ ಬಂದಿರುವಂತ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ನೀವೇನಾದ್ರೂ ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣವನ್ನ ಪಡೆಯೋಕೆ ಕಾಯ್ತಾ ಇದ್ರೆ ಅಥವಾ ಡಿಸೆಂಬರ್ ತಿಂಗಳಿನ ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂದ್ರೆ ಈ ಒಂದು ಮಾಹಿತಿಯನ್ನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಯಾಕಂದ್ರೆ ಮಧ್ಯದಲ್ಲಿ ನೀವೇನಾದ್ರೂ ಸ್ಕಿಪ್ ಮಾಡಿದ್ರೆ ಅಂತ ತಿಳ್ಕೊಳ್ಳಿ, ಸಂಪೂರ್ಣವಾದಂತ ಮಾಹಿತಿ ನಿಮಗೆ ಗೊತ್ತಾಗಲ್ಲ. ಸೊ ಅದಕ್ಕೆ ಸ್ಕಿಪ್ ಮಾಡಕ್ ಹೋಗ್ಬೇಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಏನಾದ್ರೂ ಡೌಟ್ಸ್ ಇತ್ತಪ್ಪ ಅಂತಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕೇಳಿ. ಹಾಗಾದ್ರೆ ಬನ್ನಿ, ಏನಿದು ಹೊಸ ಅಪ್ಡೇಟ್ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಒಂದ ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ರು ವಿಡಿಯೋ ನೋಡೋಕ್ಕಿಂತ ಮುಂಚಿತವಾಗಿ ಒಂದು ಲೈಕ್ ಅನ್ನ ಮಾಡಿ. ಯಾಕಂದ್ರೆ ಲೈಕ್ ಮಾಡೋದ್ರಿಂದ ನಮ್ಗೆ ಪ್ರೋತ್ಸಾಹ ಸಿಗುತ್ತೆ. ನಾವು ಮತ್ತೆ ಹೊಸ ಹೊಸ ಜೆನ್ಯೂನ್ ಕಂಟೆಂಟ್ ಅನ್ನ, ಒರಿಜಿನಲ್ ಕಂಟೆಂಟ್ ಅನ್ನ ನಿಮ್ ಮುಂದೆ ತರೋಕೆ ನಾವು ಟ್ರೈ ಮಾಡ್ತೀವಿ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಏನಿದೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ ಈ ಒಂದು ಆದೇಶವನ್ನ ಕಳಿಸಿರುವಂತದ್ದು. ಇದೀಗ ಬಂದಿರುವಂತಹ ಹೊಸ ಅಪ್ಡೇಟ್ ಇದು. ಏನಪ್ಪಾ ಅಂತಂದ್ರೆ ನೀವು ಜನವರಿ ತಿಂಗಳಿನ ಉಚಿತ ಅಕ್ಕಿ ಹಣವನ್ನ ಪಡಿಬೇಕಾದ್ರೆ ಅಥವಾ ಡಿಸೆಂಬರ್ ತಿಂಗಳಿನ ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂದ್ರೆ ಈ ಕೆಲಸವನ್ನ ಮಾಡ್ಬೇಕಂತ ರಾಜ್ಯ ಸರ್ಕಾರ ಆಹಾರ ಇಲಾಖೆಗೆ ತಿಳಿಸಿದೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಏನಪ್ಪಾ ಅಂತಂದ್ರೆ ಬಹಳಷ್ಟು ಮಂದಿಗೆ ಈ ಒಂದು ಉಚಿತ ಅಕ್ಕಿ ಹಣ ಬರುವಲ್ಲಿ ಬಹಳಷ್ಟು ತೊಂದರೆಗಳು ಆಗ್ತಾ ಇದಾವೆ. ಅಂದ್ರೆ ಕೆಲವೊಂದು ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದು ಅಥವಾ ಬೇರೆ ಒಂದು ಪ್ರಾಬ್ಲಮ್ಗಳಾಗಿರ್ಬೋದು, ಇದರಿಂದಾಗಿ ಉಚಿತ ಅಕ್ಕಿ ಹಣ ಬರುವಲ್ಲಿ ತೊಂದರೆ ಆಗ್ತಾ ಇದೆ. ಅಂದ್ರೆ ಡಿಸೆಂಬರ್ ತಿಂಗಳದ್ದು ಬಹಳಷ್ಟು ಮಂದಿಗೆ ಬಂದಿಲ್ಲ ಅಂತ ತಿಳ್ಕೊಳ್ಳಿ. ಮತ್ತೆ ಇನ್ನು ಕೆಲವರಿಗೆ ಕೆಲವೊಂದು ತಿಂಗಳ ಉಚಿತ ಅಕ್ಕಿ ಹಣ ಬಂದಿಲ್ಲ. ಸೊ ಅದಕ್ಕಾಗಿ ರಾಜ್ಯ ಸರ್ಕಾರ ಏನ್ ಮಾಡಿದೆಪ್ಪ ಅಂತಂದ್ರೆ, ನೀವು ಪೋಸ್ಟ್ ಆಫೀಸ್ಗಳಲ್ಲಿ ನಿಮ್ಮ ಅಕೌಂಟ್ ಅನ್ನ ಓಪನ್ ಮಾಡ್ಬೇಕು. ಅಂದ್ರೆ ಇದಕ್ಕಂತಾನೆ ಒಂದು ಬೇರೆ ವ್ಯವಸ್ಥೆಯನ್ನ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಯಾರಿಗೆ ಉಚಿತ ಅಕ್ಕಿ ಹಣ ಬರುವಲ್ಲಿ ತೊಂದರೆ ಆಗ್ತಾ ಇದೆ, ಸೊ ಅಂತವ್ರಿಗೆ ಈ ಒಂದು ವ್ಯವಸ್ಥೆಯನ್ನ ಮಾಡಿ ಅವ್ರಿಗೆ ಉಚಿತ ಅಕ್ಕಿ ಹಣವನ್ನ ಬರುವಂತೆ ಮಾಡ್ತಾ ಇದೆ. ಸೊ ಅಂದ್ರೆ ನಿಮಗೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಕ್ಲಿಯರ್ ಬೇಕಪ್ಪ ಅಂತಂದ್ರೆ, ನಿಮಗೆ ಈ ಒಂದು ನೀವು ಅಕ್ಕಿ ಏನ್ ಪಡಿತಾ ಇರ್ತಾರೆ ಸ್ಟೋರ್ಗಳಲ್ಲಿ, ನಿಮ್ಮ ಸ್ಟೋರ್ ಏನಿರುತ್ತೆ, ಪಡಿತರ ವಿತರಣಾ ಕೇಂದ್ರ ಏನಿರುತ್ತೆ, ಅಲ್ಲಿ ನಿಮ್ಗೆ ಇದ್ರ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿ ಸಿಗುತ್ತೆ. ಯಾಕಂದ್ರೆ ನಿಮಗೆ ಅವ್ರು ಹೇಳ್ತಾರೆ, ಈಗ ರಾಜ್ಯ ಸರ್ಕಾರ ತಿಳಿಸಿರುವ ಹಾಗೆ ಯಾರಿಗೆ ಈ ಒಂದು ಡಿಸೆಂಬರ್ ತಿಂಗಳದ್ದಾಗಿರ್ಬೋದು ಅಥವಾ ಮುಂದೆ ನೀವು ಜನವರಿ ತಿಂಗಳದ್ದು ಉಚಿತ ಅಕ್ಕಿ ಹಣ ನಿಮ್ಗೆ ಬರಲ್ಲ ಅಂತ ಅನ್ಸಿದ್ರೆ ನೀವೇನ್ ಮಾಡ್ಬೇಕು, ಈ ಒಂದು ಪೋಸ್ಟ್ ಆಫೀಸ್ಗಳಲ್ಲಿ ಹೋಗಿ ಈ ರೀತಿಯಾಗಿ ಉಚಿತ ಅಕ್ಕಿ ಹಣ ಬರ್ತಾ ಇಲ್ಲ, ನಾವು ಅಕೌಂಟ್ ಓಪನ್ ಮಾಡ್ಬೇಕಂತ ಹೇಳಿದ್ದಾರೆ ಅಂತ ಹೇಳಿದ್ರೆ ನಿಮ್ಗೆ ಒಂದು ಅಕೌಂಟ್ ಅನ್ನ ಓಪನ್ ಮಾಡಿ ಕೊಡ್ತಾರೆ. ಆದ್ರೆ ಇದು ಸೇವಿಂಗ್ ಅಕೌಂಟ್ ಅಲ್ಲ, ಇದು ಒಂಥರ ಬೇರೆ ಒಂದು ಅಕೌಂಟ್ ಆಗಿರುತ್ತೆ. ಸೊ ಆ ಒಂದು ಅಕೌಂಟ್ ಅನ್ನ ಓಪನ್ ಮಾಡಿದ್ರೆ ನಿಮಗೆ ಅದರ ಒಂದು ಆಪ್ ಅನ್ನ ಮೊಬೈಲ್ ನಲ್ಲಿ ಇನ್ಸ್ಟಾಲ್ ಮಾಡಿ ಕೊಡ್ತಾರೆ. ಆ ಒಂದು ಆಪ್ ಅನ್ನ ತಂದು ನೀವು ಏನ್ ಮಾಡ್ಬೇಕು, ನಿಮ್ಮ ಪಡಿತರ ವಿತರಣಾ ಕೇಂದ್ರ ಅಂದ್ರೆ ನೀವು ಆಹಾರ ಧಾನ್ಯಗಳನ್ನ ಏನ್ ಪಡಿತಿರ್ತಾರ ಆ ಶಾಪ್ ನಲ್ಲಿ ತೋರಿಸಿದ್ರೆ ನಿಮಗೆ ಅಲ್ಲಿ ಒಂದು ಸ್ಕ್ಯಾನರ್ ಇರುತ್ತೆ. ಆ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ನಿಮ್ಗೆ ಪ್ರತಿ ತಿಂಗಳ ಆ ಒಂದು ಉಚಿತ ಅಕ್ಕಿ ಹಣ ನಿಮ್ಮ ಅಕೌಂಟ್ಗೆ ಬರುವಂತೆ ಮಾಡ್ತಾರೆ. ಅಂದ್ರೆ ನಿಮಗೆ ಈಗ ಏನಾದ್ರೂ ಅಕ್ಕಿ ಹಣ ಬಂದಿಲ್ಲ ಅಂತ ತಿಳ್ಕೊಳ್ಳಿ, ಡಿಸೆಂಬರ್ ತಿಂಗಳದ್ ಬಂದಿಲ್ಲ ಅಥವಾ ಬೇರೆ ತಿಂಗಳದ್ದು ಏನೋ ಒಂದು ಪೆಂಡಿಂಗ್ ಇದೆ ಅಂತ ತಿಳ್ಕೊಳ್ಳಿ, ನೀವೇನ್ ಮಾಡ್ಬೇಕು, ನಿಮ್ಮ ಒಂದು ಸ್ಟೋರ್ಗಳಲ್ಲಿ ಹೋಗಿ ಈ ರೀತಿಯಾಗಿ ನಮಗೆ ಅಕ್ಕಿ ಹಣ ಬಂದಿಲ್ಲ ಅಂತ ಹೇಳಿದ್ರೆ ಅವರು ನಿಮಗೆ ಈ ಒಂದು ಐಡಿಯಾನ ಕ್ಲಿಯರ್ ಆಗಿ ಹೇಳ್ತಾರೆ. ಅಂದ್ರೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಐಡಿಯಾ ಹೇಳ್ತಾರೆ. ಅಂದ್ರೆ ಈ ಒಂದು ಪೋಸ್ಟ್ ಆಫೀಸ್ಗಳಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡೋದಕ್ಕೆ ಹೇಳ್ತಾರೆ. ಅವಾಗ ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಅಕೌಂಟ್ ಅನ್ನ ಓಪನ್ ಮಾಡಿ ಅದನ್ನ ತಂದು ನೀವು ಮತ್ತೆ ಸ್ಟೋರ್ಗಳಲ್ಲಿ ತೋರಿಸ್ಬೇಕಾಗುತ್ತೆ. ಅವಾಗ ನಿಮಗೆ ಈ ಒಂದು ಅಕ್ಕಿ ಹಣ ಪಡೆಯುವಲ್ಲಿ ಏನಾದ್ರು ತೊಂದರೆ ಇತ್ತಪ್ಪ ಅಂತಂದ್ರೆ ಅದು ಸಾಲ್ವ್ ಆಗುತ್ತೆ. ಇದು ಮತ್ತೆ ಎಲ್ಲರಿಗೂ ಅನ್ವಯ ಆಗೋದಿಲ್ಲ. ಯಾರಿಗೆ ಈ ಒಂದು ಉಚಿತ ಅಕ್ಕಿ ಹಣ ಬಂದಿಲ್ಲ ಅಥವಾ ತೊಂದರೆ ಆಗ್ತಾ ಇದೆ, ಪೆಂಡಿಂಗ್ ಇದೆ, ಸೊ ಅಂತವ್ರು ಈ ಕೆಲಸವನ್ನ ಕೂಡಲೇ ಮಾಡ್ಬೇಕಂತ ರಾಜ್ಯ ಸರ್ಕಾರ ತಿಳಿಸಿದೆ. ಅಂದ್ರೆ ನಿಮಗೆ ಜನವರಿ ತಿಂಗಳಲ್ಲಿ ಏನಾದ್ರು ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂದ್ರೂ ಕೂಡ ನೀವು ಸ್ಟೋರ್ಗಳಲ್ಲಿ ಈ ಹೋಗಿ ಕೇಳ್ಬೇಕು. ಅವ್ರು ಹೇಳ್ತಾರೆ ನಿಮಗೆ ಪೋಸ್ಟ್ ಆಫೀಸ್ ನಲ್ಲಿ ಈ ತರ ಮಾಡಿ ಅಂತ. ನೀವು ಆ ತರ ಮಾಡಿದ್ರೆ ನಿಮಗೆ ಉಚಿತ ಅಕ್ಕಿ ಹಣ ನೇರವಾಗಿ ನಿಮ್ಮ ಅಕೌಂಟ್ಗೆ ಬರುತ್ತೆ.